ಎಂಕ್ಲಪುರ ಇಲೆಕ್ಷನ್ ಟೈಮ್ ಉಡುಪಣ ಪಣೊಂದು ಬರ್ಪಾವು ಸಾಮಾನ್ಯವಾದ ಅನೇಕ ಘೋಷಣೆ ಕೊರ್ಪ ನಮ್ಮ ವರ ಓಟುಡು ಗೆಲ್ಪಲ್ಲ ಎಂದು ಪನ್ಪುನ ವಿಚಾರಗು ರಾಜ್ಯಕ್ಕೆ ಬುಡ್ದು ಪನ್ಪುಂಡ ಅಂಡ ಐದು ಬುಕ್ಕ ಇನ್ನು ಮರತೆ ಬುಡ್ಪ. ಅಂಚ ಅಶೋಕ್ ಅಶೋಕ್ ರೈಕ್ಲು ಈ ವಿಚಾರನು ಬುಡಾಂದೆ ಮೆಡಿಕಲ್ ಕಾಲೇಜಿದ ಚುನಾವಣೆ ಗೆಲ್ತದು ಎಣ್ಮ ದಿನಟ್ಟೆ ಆ ಒಂಜಿ ಕೆಲಸನ ಪ್ರಾರಂಭ ಮಾಡ್ತದು ಇನಿಕ ಮುಟ್ಲ ಇನ್ನ ಪಿರಾವುಡು ಬುಡಾಂತನಂಚಿನ ಒಂಜಿ ನಾಯಕೆ ಸಮರ್ಥ ನಾಯಕೆ ಎಂದು ಪನ್ಪುನೇಟು ಸಂಶಯ ಇಜ್ಜಿ. ನೀನು ಒಂಜಿ ರೀತಿದ ಪೆರ್ಮೆಂದೆ ತೊಂಡ ಪುತ್ತೂರ್ದ ಅನೇಕ ವಿಚಾರ ಇನ್ನು ಪೂರ ಯಾನ್ ಪಣಿರ ರಾಜಕೀಯವಾದ ಏನು ಪಣಿರ ಇಷ್ಟ ಪಡೆ ಒಂದೆ ಒಂಜಿ ಬಂಟ ಸಮಾಜದ ವ್ಯಕ್ತಿ ಒಂಜಿ ಶಕ್ತಿ ಅವಿನ ಎಂಚ ಮಲ್ಪೆರ ಸಾಧ್ಯ ಉಂಡು ಒಂದು ಪನ್ನಂಡ ಇನಿ ಪುತ್ತೂರು ತಾಲೂಕುದ ಬಂಟ್ರ ಸಂಘವು ಎಂಕ್ಲ ಒಂಜಿ ಸಂದರ್ಭಡು ಅಶೋಕ್ ರೈಕಲ್ದ ಒಂಜಿ ಕಲ್ದಕ್ಕನ ಮಾತ್ರ ಮಾತಾ ಮಲ್ಪೇರು ಅಶೋಕ್ ರೈಕಲ್ ಕೈಬಂಡ ಮಾತಾ ಮಲ್ಪೇರು ಎಂಕ್ಲಿಗೆ ಗೊತ್ತಿತ್ತಂಡು. ಅಂಚ ಅದು ಬಂಟ್ರ ಸಂಘಗು ಒಂಜಿ ಜಾಗ ಉಂಡು ಎಂಕ್ಲೆಗ್ ಮುಲ್ಪ ಮಾತೃ ಸಂಘದ ಜಾಗ ಉಂಡು. ತಾಲೂಕು ಬಂಟ್ ಸಂಘಗು ಜಿಂಜ ಬುಡಿಯ ರಾಧಾಕೃಷ್ಣ ರೈಕ್ಲು, ಲಕ್ಷ್ಮೀನಾರಾಯಣ ಶೆಟ್ರು, ಶಶಣ್ಣೆ, ದಯಾನಂದ ರೈಕ್ಲು ಮಾತೆರ್ಲ ಎಂಕ್ಲೆಗ್ ತಾಲೂಕುಗು ಒಂಜಿ ಬಂಟ್ ಸಂಘಗು ಒಂಜಿ ಜಾಗ ಆವಡು ಅನ್ಪುನ ಒಂಜಿ ಉಮೇದ್ ಇತ್ತಂಡು. ಅಂಡ್ ಅವು ಕಾಲ ಕೂಡ್ದು ಬರೋಡು ಇತ್ತಂಡು, ಐಕ್ ಬೇತೆ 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 ವ್ಯವಸ್ಥೆ ಎಲ್ಲ ಆವಡು ಇತ್ತಂಡು. ಅವು ಕಾಲ ಕೂಡ್ದು ಬರ್ಪುನ ಪೊರ್ತುಡು ಅಶೋಕ್ ರೈಕಲ್ಡ ನಮ್ಮ ಪಂಡ ಜಾಗದ ಓಳು ಉಂಡು ತೋಜಾಲೆ ಆರ್ ಟಿ ಸಿ ಕೊರ್ಲೆ ಬುಕ್ಕದ ಬೆಲೆ ಎನ್ನ ಒಂದು ಈತೇ ಪಂತನ ಎಂಕ್ಲ ಮರುಕ್ಷಣ ಇನ್ನು ನಾಡ್ದು ಜಾಗೆ ಒಳ್ಳುಂಡು ತೂಣಾಗ ಇನ್ನು ಇಂಚಿನ ಒಂಜಿ ಜಾಗನ ನಮ್ಮ ನಾಡ್ದು ಪತ್ತನಂಚಿನ ಅವಕಾಶ ಆದ ಸುಮಾರು ನೆಟ್ಟ ಆರ್ ಟಿ ಸಿಡ್ ಸುಮಾರು ಪತ್ತು ಎಕರೆ ಇರುವ ಸೆನ್ಸ್ ಜಾಗ ಇತ್ತಂಡು. ಐಟ್ ಸುಮಾರು ಏಳು ಎಕರೆಗೆ ಮುಟ್ಟ ಕರೆಕ್ಟ್ ಇತ್ತಂಡು ಐನ ಮಲ್ಪುಲೆಕ. ಅಂಡ ಕೂಡ ಪೂರ ಮುಲ್ಪದ ವಿಮರ್ಶೆ ಪೂರ ಆತಾನಾಗ ಐನರ ಎಕರೆ ಜಾಗ ಐನ ಆಪುಲೆಕ. ಅವು ಏಳು ಎಕರೆ ಎಲ್ಲ ಆವಡು ಅನ್ಪುಣ ಒಂಜಿ ಹಠ ಇತ್ತಂಡ ಅರಡ ಏಳು ಎಕರೆ ಎಲ್ಲ ಆವಡ್ದ ಕಮ್ಮಿ ಆವಡು ಅಂತಂದು ಬೊಕ ತೂನಾಗ ಬೇತೆ ಬೇತೆ ವಿಚಾರಡ ಇನ್ನು ತೂನಾಗ ಐನರ ಎಕರೆ ಜಾಗ ಇತ್ತದು. ಅವೇನು ಐತ ಒಂಜಿ ಪ್ರಯತ್ನ ಆತ ಸುಲಭಡು ಆತನೊಂದು ಪಣಿರ ಸಾಧ್ಯಜಿ ಅಂಚಿನ ಒಂಜಿ ಭಗೀರಥ ಪ್ರಯತ್ನನ ಅರಮಲ್ತದೆ.